ನಮಸ್ಕಾರ, ನಾನಿದ್ದೀನಿ ಇವತ್ತು ಮತ್ತಿಕೆರೆಯ ಐಶು ಕೆಫೆನಲ್ಲಿ. ಏನಪ್ಪ eedina dot ಕಾಮ್ನವರು ಹೋರಾಟ ಸುದ್ದಿಗಳನ್ನ ಬಿಟ್ಟು ಹೋಟೆಲ್ನ ಇದೆಲ್ಲ ಕವರ್ ಮಾಡೋಕ್ಕೆ ಶುರು ಮಾಡೋಣ ಅಂದ್ಕೊಂಡ್ರಾ? ಅದಕ್ಕೊಂದು ಬಲವಾದ ಕಾರಣ ಇದೆ. ಈ ಹೋಟೆಲ್ ನಡೆಸ್ತಾ ಇರೋದು ಒಬ್ಬ ಮಂಗಳಮುಖಿ. ಈ ಸಮಾಜದಲ್ಲಿ ಬರೀ ಮಂಗಳಮುಖಿಯರನ್ನ ಭಿಕ್ಷಾಟನೆಗೆ ಅಥವಾ ಲೈಂಗಿಕ ಪ್ರವೃತ್ತಿಗೆ ಅಷ್ಟೇ ಅನ್ನೋ ಸೀಮಿತ ಅಂದ್ಕೊಂಡಿರುವಂಥ ಈ ಸಮಯದಲ್ಲಿ ಐಶ್ವರ್ಯ ಅವರು ಒಂದು ಹೋಟೆಲ್ನ ಶುರು ಮಾಡಿದರೆ ತಮ್ಮ ಸ್ವಂತ ದುಡ್ಡಿನಲ್ಲಿ. ಅವರನ್ನು ನಾವು ಪರಿಚಯ ಮಾಡೋಕ್ಕೆ ಹೊರಟಿದ್ದೀನಿ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಬನ್ನಿ, ಈಗ ನಮ್ಮ ಜೊತೆ ಐಶ್ವರ್ಯ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡೋಣ, ಇದ್ರ ಬಗ್ಗೆ ಏನಂತಾರೆ ಅಂತ ತಿಳ್ಕೊಳ್ಳೋಣ. ಐಶ್ವರ್ಯ ಅವರೇ, ನಮಸ್ಕಾರ.
ನಮಸ್ಕಾರ.
ಐಶ್ವರ್ಯ ಅವರೇ, ನಾವು ತಾವು ಒಂದು ಹೋಟ್ಲು ಶುರು ಮಾಡಿದ್ದೀರಿ, ಇದ್ರ ಪ್ರೋಸೆಸ್ ಹೇಗಿತ್ತು? ಸೊ ನಿಮ್ಗೆ ಏನು ಅನಿಸ್ತಿದೆ ಈಗ? ಜನಗಳ ರೆಸ್ಪಾನ್ಸ್ ಹೇಗಿದೆ ನಿಮಗೆ?
ಹೋಟೆಲ್ ಸ್ಟಾರ್ಟ್ ಮಾಡಿದ್ದೀವಿ, ತುಂಬ ಖುಷಿ ಅನಿಸ್ತಾ ಇದೆ. ಸೊ ನನ್ಗೆ ತುಂಬ ದಿವಸದಿಂದ ಕನಸು ಒಂದು ಹೋಟೆಲ್ ಸ್ಟಾರ್ಟ್ ಮಾಡಬೇಕು ಅಂತ. ಕಸ್ಟಮರ್ಸು ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಯಾಕಂದರೆ ಅವರು ವೇ ಆಫ್ ಥಿಂಕಿಂಗ್ ಇವಾಗ ಸ್ವಲ್ಪ ಚೇಂಜಸ್ ಆಗಿದೆ. ನಿಮ್ಮವರು ಕೆಲಸ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಇವಾಗ ಗೊತ್ತಾಗ್ತಿದೆ. ನಮಗೆ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಕಸ್ಟಮರ್ಸು.
ಓಕೆ, ಈಗ ನಾವು ಮುಂಚೆ ಎಲ್ಲ ಮಂಗಳಮುಖಿಯರಂದರೆ ಬರೀ ಲೈಂಗಿಕ ವೃತ್ತಿಗೆ ಅಥವಾ ಅಥವಾ ಭಿಕ್ಷಾಟನೆಗೆ ಅನ್ನೋದು ಒಂದು ಭಾವನೆ ಇತ್ತು. ಸೊ ಈಗ ಅದನ್ನು ಸೊ ಬಹಳಷ್ಟು ಚೇಂಜಸ್ ಕಾಣ್ತಿದೆ. ಸೊ ಈ ರಂಗ್ ಈ ನಿಟ್ಟಿನಲ್ಲಿ ನಿಮ್ಮ ಕಮ್ಯುನಿಟಿಯಿಂದ ನಿಮ್ಗೆ ಹೇಗೆ ಸಪೋರ್ಟ್ ಸಿಕ್ಕಿದೆ ಅಥವಾ ಏನಂತಿದ್ದಾರೆ ನಿಮ್ಮ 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 ರಿಲೇಟಿವ್ಸ್ ಅಥವಾ ನಿಮ್ಮ ಜನ ಎಲ್ಲ?
ನನ್ನ ಕಮ್ಯುನಿಟಿಯಿಂದ ತುಂಬ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ. ಎಲ್ಲರೂ ನನಗೆ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ ಮತ್ತು ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಈ ಥರ ಕೆಲಸ ಸ್ಟಾರ್ಟ್ ಮಾಡಿದ್ಯಾ, ತುಂಬ ಒಳ್ಳೇದಾಯಿತು, ನಮ್ಮ ಕಮ್ಯುನಿಟಿನ ಐಡೆಂಟಿಫಿಕೇಷನ್ ಅಂತ ಚೇಂಜ್ ಮಾಡಿದ್ಯಾ, ಎಲ್ಲರ ಹತ್ರ ಟ್ಯಾಲೆಂಟ್ ಇದೆ, ನೀನು ಒಂದು ನಿನ್ನ ಒಂದು ಟ್ಯಾಲೆಂಟ್ನ ನೀನು ಗುರುತಿಸ್ಕೊಂಡು ನೀನು ಒಂದು ಕೆಲಸನ ತೊಡಗಿಸ್ಕೊಂಡಿದ್ಯಾ, ಏನೇ ಸಪೋರ್ಟ್ ಇದ್ದರೆ ನಾವು ನಿಂಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಅಂಗಡಿ ತನಕನೂ ಬಂದು ಮತ್ತು ನನಗೆ ಫೋನ್ ಮುಖಾಂತರ ಆಗಲಿ ನನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಕೂಡ ನಂಗೆ ತುಂಬ ಒಳ್ಳೆಯ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಕಮ್ಯುನಿಟಿಲಿ ಇರೋರು ನನಗೆ ತುಂಬ ಹೆಲ್ಪ್ ಸಪೋರ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆ ಮಾತು ಆಡಿದ್ದಾರೆ ನನ್ನ ಹತ್ರ.
ಓಕೆ, ಈ ಹೋಟೆಲ್ ಸ್ಟಾರ್ಟ್ ಮಾಡೋ ಮುಂಚೆ ಪ್ರೋಸೆಸ್ ಎಲ್ಲ ಹೇಗಿತ್ತು? ಹಣ ಹಣದ ಅವಶ್ಯಕತೆ ಅಥವಾ ಅಥವಾ ಜಾಗದ ಅವಶ್ಯಕತೆ ಇದೆಲ್ಲ ಹೇಗೆ ಸರಿದು ಒಬ್ಬರೇ ಹೇಗೆ ಸರಿದೂಗಿಸ್ತದೆ?
ಹೋಟೆಲ್ ಮಾಡುವಾಗ ಮೇನ್ ಬರೋದು ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಮತ್ತು ಜಾಗ.
ನಾನು ತುಂಬ ಯೋಚನೆ ಮಾಡ್ತಿದ್ದೆ, ನಾನೊಂದು ಜಾಗ ಹೋಗಿ ಅಪ್ರೋಚ್ ಮಾಡಿದ್ರೆ ಏನು ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಅವ್ರು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರಾ ಇಲ್ಲ ಕೊಡ್ತಾರಾ ಜಾಗ ಅನ್ನೋದು. Because ಯಾಕಂದರೆ ಮಂಗಳಮುಖಿ ಅಂದಿದ ತಕ್ಷಣ ಎಲ್ಲರೂ ನೆಗ್ಲೆಕ್ಟ್ ಮಾಡೋಂಗಿರುತ್ತೆ. ಸೊ ನಾನು ಅಪ್ರೋಚ್ ಮಾಡಿದೆ, ಅವ್ರು ನನ್ನ ಹತ್ರ ಮಾತಾಡಿದೆ, ಅವ್ರಿಗೆ ಹೇಳಿದೆ ನಾನು ಕೆಲಸ ಮಾಡಬೇಕು ಅಂತ ಇದ್ದೀನಿ ಸರ್, ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ಖಂಡಿತ ಅವರು ನನ್ನ ಜಾಗ ಓನರ್ ಅವ್ರ ಹತ್ರ ಮಾತಾಡಿದೆ. ನಾನು ಹೇಳಿದೆ, ನನ್ನ ನನ್ನ ಇದರೆಲ್ಲ ಹೇಳಿದ ಮೇಲೆ ಅವ್ರು ಹೇಳಿದ್ರು ಖಂಡಿತ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಏನೇ ಸಪೋರ್ಟ್ ಇದ್ದರೆ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನಾನು ಮಾಡ್ತೀನಿ ಅಂತ ಹೇಳಿ ಜಾಗನೂ ಕೊಟ್ಟರು. ಮತ್ತು ದು ಫೈನಾನ್ಷಿಯಲ್ ಬಂದಾಗ ನಾನು ಲೋನ್ ತೊಗೊಂಡೆ, ನಾನು ಇದು ಸ್ಟಾರ್ಟ್ ಮಾಡಿದ್ದು ನನ್ನ ಒಂದು ವೈಯಕ್ತಿಕ ದುಡ್ಡಿಂದಲೇ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಹೋಟೆಲ್ನ. ನಾನು
ಈಗ ತಮ್ಮ ತಮ್ಮ ಕಮ್ಯುನಿಟಿಯಲ್ಲಿ ನೀವು ಅವ್ರಿಗೆ ಬೇರೆಯವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ನನ್ನ ಕಮ್ಯುನಿಟಿ ಪೀಪಲ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರಲ್ಲೂ ಒಂದು ಟ್ಯಾಲೆಂಟ್ ಇದೆ. ನಮ್ಮ ಕಮ್ಯುನಿಟಿ ಅಂತ ಬಂದಿದ ತಕ್ಷಣ ಏನಂತ ಹೇಳ್ತಾರೆ, ಎಲ್ಲ ದೂರ ಮಾಡ್ತಾರೆ, ಅಸಹ್ಯ ಅಂತ ನೋಡ್ತಾರೆ ಅಂತ ಅನ್ಕೋತಾರೆ. ಹಂಗೆಲ್ಲ ನೋ ಅನ್ಕೋಬೇಡಿ, ನಿಮ್ಮಲ್ಲೂ ಒಂದು ಟ್ಯಾಲೆಂಟ್ ಇರುತ್ತೆ, ಅದನ್ನು ನೀವು ಮೇ ಈಚೆ ತಗೊಬನ್ನಿ. ನಾನು ಇದು ನಾ ಹೋಟೆಲ್ ಮಾಡಿದ ಉದ್ದೇಶನೇ ಇದೆ, ಯಾಕಂದರೆ ಒಂದು ಒಬ್ರನ್ನ ನೋಡಿ ಕಲಿತಾರೆ ಜನ, ಒಂದು ದೃಷ್ಟಿನೇ ಬೇರೆ ಥರ ಚೇಂಜ್ ಆಗುತ್ತೆ. ನಾವೊಂದು ಎಕ್ಸಾಂಪಲ್ ಸೆಟ್ ಮಾಡ್ತಿದ್ದೀವಿ, ಈ ಥರ ನಮ್ಮ ಕೈಲೂ ಆಗುತ್ತೆ ಅಂತ. ನಾನು ನಾನು ಫಸ್ಟ್ ನಾನು ಇವಾಗ ಹೋಟೆಲ್ ಸ್ಟಾರ್ಟ್ ಮಾಡೋದು ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮನ್ನು ನೋಡಿ ನಾಲ್ಕು ಜನ ಕಲಿಬೋದು. ನಮ್ಮ ಕಮ್ಯುನಿಟಿಯಲ್ಲಿ ಓಕೆ ಈ ಥರ ಮಾಡಿದ್ದಾರೆ, ನನ್ನ ಹತ್ರ ಒಂದು ಸಲಹೆ ಇಲ್ಲ ಏನೊಂದು ಒಂದು ಹೆಲ್ಪು ಅದ್ರ ಬಗ್ಗೆ ಏನು ಮಾಡೋಣ ಅಂತಲೂ ಕೇಳಿದ್ರು ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ. ಬಟ್ ನಾನೇನಂತೀನಿ, ಎಲ್ಲರೂ ಕೆಲಸದಲ್ಲಿ ನಾವು ತೊಡಗಿಸ್ಕೊಳ್ಳೋಣ, ಅರ್ಥ ಆಗುತ್ತೆ ನಮಗೂ ಕಷ್ಟಗಳಿದೆ, ನಮಗೆ ಆಪರ್ಚುನಿಟಿಗಳು ಸಿಗಲ್ಲ ಅಂತ ಹೇಳ್ಬಿಟ್ಟು ಆಪರ್ಚುನಿಟಿಗಳು ನಾವಾಗಿ ಸೃಷ್ಟಿ ಮಾಡ್ಕೊಳ್ಳೋಣ, ನಾವಾಗಿ ನಾವು ಒಂದು ಚೇಂಜಸ್ನ ತರೋಣ ಒಂದು ಸೊಸೈಟಿಗೆ ಅಂತ ನಾನು ಕೇಳ್ಕೊತಾ ಇದ್ದೀನಿ ನನ್ನ ನನ್ನ ಕಮ್ಯುನಿಟಿ ಅವ್ರಿಗೆ.
ಐಶ್ವರ್ಯ, ತಮ್ಮ ಈ ಪ್ರಯತ್ನಕ್ಕೆ ನಮ್ಮದೊಂದು ಸಲಾಂ ಹಾಗೂ ನಮ್ಮ ಎಲ್ಲ ಸಮಾಜದ ಸಪೋರ್ಟ್ ನಿಮ್ಮ ಕಡೆ ಇರುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಈಗ ನನ್ನ ಜೊತೆ ಇದ್ದಾರೆ ಕೆಲವು ಗ್ರಾಹಕರು, ಅವರನ್ನು ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಪವನ್ ಅಂತ.
ಎಷ್ಟು ದಿವಸದಿಂದ ಇಲ್ಲಿ ಇಲ್ಲಿ ಬಂದು ನೋಡಿ ಅಂತ ತಿಂದಿರಾ? ಹೇಗಿದೆ ಟೇಸ್ಟು?
ಸರ್, ಹೋಟೆಲ್ ಸ್ಟಾರ್ಟಿಗೆ ಇಪ್ಪತ್ತು ದಿವಸ ಆಯ್ತಂತೆ. ಸೊ ನಮಗೆ ಇನ್ಸ್ಟಾದಲ್ಲಿ ರೀಲ್ಸ್ ಬಂತು, ಈ ಥರ ಮಾಡ್ತಾ ಇದ್ದಾರೆ, ಯಾಕೆ ನಾವು ಇವ್ರಿಗೆ ಸಹಕಾರ ಕೊಡಬಾರ್ದು ಅಂತ ಒಂದು ಕಾನ್ಸೆಪ್ಟ್ ಇತ್ತು ನಮಗೆ. ಬಂದ್ವಿ, ಟೇಸ್ಟ್ ಮಾಡ್ತಾ ಇದ್ವಿ. ಊಟ ತಿಂಡಿ ಎಲ್ಲ ಸಕ್ಕತ್ತಾಗಿದೆ. ಬನ್ನಿ, ಟೇಸ್ಟ್ ಮಾಡಿ, ತಿಂದು ನೋಡಿ, ನೀವೇ ಹೇಳ್ತೀರಾ. ಮತ್ತು ಯಾವುದೇ ಕಾರಣಕ್ಕೂ ಯಾವ ಪರ್ಸನ್ನು ಜಡ್ಜ್ ಮಾಡಬೇಡಿ. ಅವ್ರೇನು ಕಷ್ಟ ಬೀಳ್ತಾರೆ ನೋಡಿ, ಆಮೇಲೆ ಅದ್ರ ತಕ್ಕಂತೆ ನೀವು ನ್ಯಾಯ ನಡ್ಕೊಳ್ಳಿ. ಆಯ್ ಊಟ ಮಾತ್ರ ಸೂಪರ್ ಆಗಿದೆ ಸರ್. ಮಂಗಳಮುಖಿಯರು ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಬರೋದಿಲ್ಲ, ಎಲ್ಲರೂ ಒಂದೇ. ಅವ್ರು ನಾವು ನಾವೇನು ಕೆಲಸ ಮಾಡ್ತೀವಿ ಅವರೇ ಕೆಲಸ ಮಾಡ್ತಾರೆ. ಸೊ ಯಾರನ್ನೇ ಆಗಲಿ ಅಳಿಯೋದಕ್ಕಿಂತ ಮುಂಚೆ ನಾವೇನು ಅಂತ ನಾವು ತಿಳ್ಕೊಂಡ್ರೆ ಲೈಫ್ ಸರಿ ಇರುತ್ತೆ. ಇಂಥವ್ರಿಗೆಲ್ಲ ಪ್ರೋತ್ಸಾಹಿಸಬೇಕು. ಆಲ್ಮೋಸ್ಟ್ ನಮಗೆ ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗಿಲ್ವ, ಕೆಟ್ಟದೊಂದು ಬಯಸಬಾರ್ದು. ಒಟ್ಟಿನಲ್ಲಿ ಇಂಥ ಈ ಥರ ಇರೋರಿಗೆಲ್ಲ ಸಹಾಯ ಮಾಡಿ ಸಹಕಾರ ಕೊಡಿ ಅಷ್ಟೇ.
ಈ ಹೋಟ್ಲಿಗೆ ತಾವು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಬರ್ತೀವಿ ಸರ್. ನಮ್ಮದು ಎದುರುಗಡೆ ಅಂಗಡಿ ಇರೋದು, ಮಾರುತಿ ಗ್ಲಾಸ್ ಅಂತ ಪ್ಲೌಟ್ ಅಂದ್ಬಿಟ್ಟು. ಅಲ್ಲಿ ಡ್ರೈವರ್ ನಾವು. ಬಂದು ಇಲ್ಲಿ ಇಲ್ಲಿ ನಾಷ್ಟ ಎಲ್ಲ ಮಾಡ್ತೀವಿ ಸರ್ ನಾವು.
ಊಟ ನಾಷ್ಟ ಮಾಡಿದ್ದೀರಾ?
ಊಟ ನಾಷ್ಟ ಎಲ್ಲ ಮಾಡ್ತೀವಿ.
ಹೇಗಿದೆ ನಾಷ್ಟ ತಿಂಡಿ?
ಟೇಸ್ಟಾಗಿದೆ ಸರ್, ಟೇಸ್ಟಾಗಿದೆ, ಕ್ಲೀನಿದೆ.
ಎಲ್ಲ ಕ- ಎಲ್ಲ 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 ಥರ ಇದು ಇದೆ. ಒಟ್ಟಿನಲ್ಲಿ ಕ್ಲೀನು, ಊಟನೂ ಟೇಸ್ಟಾಗಿದೆ.
ಓಕೆ ಸರ್, ಈಗ ಬೇರೆ ಬೇರೆ ನೀವು ಹೋಟೆಲ್ ಹೋಗಿ ಹೋಗಿ ನಾರ್ಮಲ್ ನಾರ್ಮಲ್ ಜನ ನಮಗೆ ಸರ್ವ್ ಮಾಡ್ತಾರೆ. ಈಗ ಒಬ್ಬ ಮಂಗಳಮುಖಿಯರೇ ಅಡುಗೆ ಮಾಡಿ ಮಂಗಳೂರಿಗೆ ಅದನ್ನು ನಡ್ಸ್ಕೊಂಡು ಹೋಗುವಂಥದ್ದು, ಇದ್ರ ಬಗ್ಗೆ ತಮ್ಗೇನು ಅನ್ಸುತ್ತೆ?
ಸರ್, ಮಂಗಳಮುಖಿಯರು ಅಂದರೆ ನಾವು ಯಾವತ್ತೂ ಕೀಳಾಗಿ ನೋಡಬಾರ್ದು ಸರ್. ನಾವು ಒಂದು ಮನುಷ್ಯ ಜನ್ಮ ಅಂದಮೇಲೆ ನಾವು ಎಲ್ಲನೂ ಸಮಾನವಾಗಿ ನೋಡಬೇಕು. ಈಗ ಅವರು ಹೊಟ್ಟೆಪಾಡಿಗೋಸ್ಕರ ಅವರು ಆರಾಮಾಗಿ ಜೀವನ ಮಾಡ್ಕೊಂಡವ್ರೆ. ಆ ಜೀವನನ ನಾವು ಅವ್ರನ್ನ ನೋಡಿ ನಾವು ಅವ್ರಿಗೆ ಇದು ಮಾಡಿ ಧೈರ್ಯ ಕೊಡಬೇಕು, ಮಾಡಿ ಅಂತ ಹೇಳ್ಬಿಟ್ಟು.
ಎಷ್ಟು ದಿನ ಬರ್ತೀರಿ, ಎಷ್ಟು ದಿನ ತಿಂತೀರಿ?
ಸರ್, ಹೋಟ್ಲು ಓಪನ್ ಮಾಡಿ ಅಂದರೆ ಬರ್ತಾಯಿದ್ದೀನಿ ಸರ್.
ಬರ್ತಾ ಇದ್ದೀರಾ? ಟೇಸ್ಟ್ ವೈಸ್ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಓಕೆ ಸರ್, ತಿಂಡಿ ಚಾಂಡಿ ತಿಂಡಿ, ಕಾಫಿ, ಟೀ ತುಂಬ ಚೆನ್ನಾಗಿದೆ.
ತುಂಬ ಒಳ್ಳೆಯದು ಸರ್. ಅವ್ರು ಬಿಸ್ನೆಸ್ ಮಾಡಿದ್ರೆ ನಮ್ಗೆ ತುಂಬ ಖುಷಿ ಐತೆ. ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಫುಡ್ಡು ಎಲ್ಲ ಚೆನ್ನಾಗೇ ಇದೆ, ಟೇಸ್ಟು ಎಲ್ಲ ಡಿಫ್ರೆಂಟ್ ಇದೆ. ಸಾಂಬಾರು, ರಸಮ್ಮು ಎಲ್ಲ ಡಿಫ್ರೆಂಟ್ ಇದೆ ಟೇಸ್ಟ್.
ನಾನು ಮಂಗಳಮುಖಿಯಾಗಿ ಎಂಟು ವರ್ಷದಿಂದ ಐಶ್ವರ್ಯಮ್ಮ ಅವ್ರ ಜೊತೆನೇ ಇದ್ದೀನಿ ನಾನು. ಬಟ್ ಎಲ್ಲರ ಥರನೇ ಈಗ ಮಂಗಳಮುಖಿಯರಂದರೆ ಭಿಕ್ಷಾಟನೆ ಮಾಡೋದು, ಸೆಕ್ಸ್ ವರ್ಕ್ ಮಾಡೋದು, ಬರೀ ಈ ಥರನೇ ಅನ್ಕೊಬಾರ್ದು. ನಾವು ಎಜುಕೇಷನ್ ಮಾಡಿ ಕೂಡ ನಾವು ಸ್ವಂತ ಏನಾದರೂ ದುಡಿಮೆ ಮಾಡ್ಬೇಕು ಅಂದ್ಕೊಂಡು ನಾವು ಈ ಥರ ಐಶ್ವರ್ಯಮ್ಮ ಅವರು ಹೋಟೆಲ್ ಮಾಡೋಣ ಅಂತ ಪ್ಲಾನ್ ಮಾಡಿ ಈ ಥರ ಮಾಡಿದ್ರು. ನನಗೂ ಕೂಡ ಟೀ ಪಾಯಿಂಟ್ ಮಾಡಿಕೊಟ್ಟು ಈ ಥರ ಸ್ವಂತ ದುಡಿಮೆಯಿಂದ ಬದುಕೋಣ ಅಂತ ಒಂದು ಪ್ಲಾನ್ ಮಾಡಿದ್ದೀವಿ ಸರ್ ನಾವು.
ಮೊದಲು ಜೀವನ ಮಾಡೋದಕ್ಕೂ ಅದು ಈ ಈ ಮುಂಚೆ ಈಗ ಜೀವನಕ್ಕೂ ಏನು?
ಸರ್, ಅಂದರೆ ಇವಾಗ ಫಸ್ಟು ನಾನು ಕೂಡ ಈಗ ಎಲ್ಲರ ಥರ ಭಿಕ್ಷಾಟನೆ ಫಸ್ಟ್ ಮಾಡ್ತಾಯಿದ್ದೆ ನಾನು. ನನಗೆ ಅದು ಕಂಫರ್ಟಬಲ್ ಇರಲಿಲ್ಲ ಸರ್. ಏನೋ ಒಂಥರ ಈಗ ಹಲವು ಥರ ಮಾತಾಡ್ತಾರಲ್ವ, ಎಲ್ಲೇ ಹೋದ್ರೂ ಫಸ್ಟು ಭಿಕ್ಷಾಟನೆ ಮಾಡ್ತಾಯಿದ್ರು ಅಂದರೆ ಏನೋ ಒಂಥರ ಕೇವಲವಾಗಿ ನೋಡೋದು, ಅವ್ರಿಗೆ ಬಾಯಿಗೆ ಬಂದವಾಗೆಲ್ಲ ಬೈಯೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ನಮಗೆ ಅದು ಎಜುಕೇಷನ್ ಮಾಡಿರೋದ್ರಿಂದ ಇಷ್ಟ ಆಗ್ತಿರಲಿಲ್ಲ. ಕೇವಲವಾಗಿ ನೋಡೋದ್ರಿಂದ ನಾವು ಸ್ವಂತ ಏನಾದರೂ ಎಲ್ಲಾದರೂ ವರ್ಕ್ ಮಾಡೋಕ್ಕೆಲ್ಲ ಟ್ರೈ ಮಾಡಿದೆ ಸರ್ ನಾನು ಬೇರೆ ಕಡೆ ಎಲ್ಲ. ಫಸ್ಟೆಲ್ಲ ವರ್ಕ್ ಮಾಡ್ತಾಯಿದ್ದೆ ನಾನು ಕೂಡ, ಬಿಗ್ ಬಜಾರಲ್ಲಿ ಎಲ್ಲ ಕಡೆ ವರ್ಕ್ ಮಾಡಿದೆ. ಲಾಸ್ಟ್ಗೆ ಐಶ್ವರ್ಯಮ್ಮ ಅವ್ರದ್ದು ಕಾಂಟ್ಯಾಕ್ಟ್ ಆಯಿತು. ಆವಾಗ ಏಯ್ಟ್ ಇಯರ್ಸಿಂದ ನಾನು ಅವ್ರ ಜೊತೆನೇ ಇದ್ದೀನಿ. ಆವಾಗಿಂದ ಈ ಥರ ಸಪ್ರೇಟಾಗಿ ದುಡಿಮೆ ಮಾಡ್ತಾಯಿದ್ದೀನಿ ಸರ್ ನಾನು, ಇಲ್ಲಿ ಬೇರೆ ಕಡೆ ವರ್ಕ್ ಮಾಡಿಕೊಂಡು.
हम हमारी शॉप इनके पास में ही है। मैंने इधर के खाना वगैरह और ट्राई वगैरह किया हुआ है। इडली सांभर इनका इधर का बहुत बेस्ट है और रोज़ में टी वगैरह, कॉफ़ी और राइस भात बहुत अच्छा है ओवरऑल सब। और इनका मेन चीज़ ये है कि इनका जो कस्टमर से बात करने का जो तरीका वगैरह है वो बहुत अच्छा है और कस्टमर को बहुत अच्छे से हैंडल करते हैं, उनसे बात करते हैं, वो सबसे बेस्ट है और ओवरऑल सब बढ़िया है इनका।
ತನ್ನ ಕಾಲ ಮೇಲೆ ತಾನು ನಿಲ್ ನಿಂತುಕೊಳ್ಬೇಕು ಅನ್ನೋ ಒಂದು ಛಲ ಐಶ್ವರ್ಯ ಅವರು ಅದನ್ನು ಸಾಧನೆ ಮಾಡಿ ತೋರಿಸಿದ್ದಾರೆ. ಇದೇ ಹಾದಿಯಲ್ಲಿ ಆರ್ ಜೆ ಪ್ರಿಯಾಂಕಾ, ಜೋಗತಿ ಮಂಜಮ್ಮ, ಅಕ್ಕೈ ಪದ್ಮಶಾಲಿ ಇವರೆಲ್ಲರ ಹಾದಿಯಂತೆ ಐಶ್ವರ್ಯ ಅವರು ತಮ್ಮದೇ ಆದ ಒಂದು ಹೊಸ ಹಾದಿಯಲ್ಲಿ ಹೊರಟಿದ್ದಾರೆ.
ಐಶ್ವರ್ಯ ಅವರಿಗೆ ಈಗ ನಾವೆ ನಾವೆಲ್ಲರೂ ಕೋರುವುದು ಒಂದೇ, ಅವರಿಗೆ ಶುಭವಾಗಲಿ, ಅವರ ಈ ಹೊಸ ಸಾಹಸಕ್ಕೆ ಮನ್ ಮತ್ತಷ್ಟು ಮನ್ನಣೆ ಸಿಗಲಿ ಅಂತ ಹಾರೈಸ್ತೀವಿ. ಕ್ಯಾಮ್ರಾಮನ್ ಅಮೀನ್ ಜೊತೆ ನಾನು ದೇವರಾಜ್ ರಾಯಬಾಗಿ, eedina dot com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.